ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
ಈ ತರ ಮಾಡಿದ್ರೆ ಆ ಜಮೀನ್ ಬಿಟ್ಬಿಡ್ತಾರೆ ಅಂತ ಪಾಪ ಮೇಡಮ್ ಅವ್ರ ಮೇಲೆ, ಗೌಡ್ರ ಮೇಲೆ, ಶ್ರೀಧರ್ ರೆಡ್ಡಿ ಮೇಲೆ ಈ ತರ ಸುಳ್ಳು ಸುಳ್ಳು ಅಲಿಗೇಷನ್ಸ್ ಎಲ್ಲ ಮಾಡ್ತಾವ್ರೆ. ಅದೆಲ್ಲ ನಂಬೇಡಿ, ಅದೆಲ್ಲ ಸುಳ್ಳು ಸರ್. ಇವಾಗ ಮೇಡಮ್ ಅವರು, ರೂಪಕಲಾ ಶಶಿಧರ್ ಅವರು, MLA ಅವರು, ಮತ್ತೆ ಗೋವಿಂದ ಗೌಡ ಮೇಲೆ ಅವ್ರು ಮಾಡಿರುವ ಇವಾಗ ಧರಣಿ ಏನಿದೆ ಅದು ಬಂದ್ಬಿಟ್ಟು ನಮಗೂ ಅವ್ರಿಗೂ ಏನು ಸಂಬಂಧ ಇಲ್ಲ. ಏನು ನಮ್ಮ MLA ಅವರು, ಮೇಡಮ್ ಈ ತರ ನಮ್ಮ ಪ್ರಾಬ್ಲಮ್ ಆಗಿದೆ ಒಂದಿನ ಹೇಳಿರ್ತೀವಿ ಅವ್ರಿಗೆ, ಅವರು ಬಂದು ಇವ್ರಿಗೆ ಬೆದರಿಕೆ ಹಾಕಿರೋದು, ನಮ್ಮ ಪರ ಮಾಡಿ ಅಂತ ಹೇಳಿರೋದು, ಇದೆಲ್ಲ ಸುಳ್ಳು. ಯಾರು ಇದೆಲ್ಲ ನಂಬೇಡಿ. ಇನ್ನೊಂದ್ಸಾರಿ ಇವಾಗ ನಾವು ಕೋರ್ಕೊಳ್ಳೋದು ಒಂದೇ, ಇವಾಗ ನಮ್ ಪರ್ಮನೆಂಟ್ ಇಂಜೆಕ್ಷನ್ ಆರ್ಡರ್ ಆಗಿದೆ ಈ ಜಮೀನ್ಗೆ. ನಮ್ಗೆ ನಮ್ಮ ಪೊಸಿಷನ್ ಹೋಗೋದಕ್ಕೆ ತಹಸೀಲ್ದಾರ್ ಅವರೇ ಸಂಪೂರ್ಣ ಪ್ರೊಟೆಕ್ಷನ್ ಮಾಡ್ಕೊಳ್ಬೇಕು. ಪೊಲೀಸ್ ಸಿಬ್ಬಂದಿಯಿಂದ ಯಾವುದೇ ಗಲಾಟೆಗಳು ಆಗ್ದಂಗೆ, ಅಲ್ಲಿ ನಮ್ಮ ಮೇಲೆ ಇನ್ನೊಂದು ಕೇಸು ಇನ್ನೊಂದು ಕೇಸ್ ಆಗ್ದಂಗೆ ಎಲ್ಲ
CC camera ಅಳವಡಿಕೆ ಮಾಡಬೇಕು.
ಏನು CC camera ಅಳವಡಿಕೆ ಮಾಡಿದ್ರೆ ಇನ್ನ ಯಾವ್ದು ಗಲಾಟೆ ಸರ್, ನಾವು ಯಾವ್ರ ಮೇಲೂ ಗಲಾಟೆ ಹೋಗಲ್ಲ. ಅವರು 10 ಜನ ನಾವು ಹೋಗಿ ಕಂಪ್ಲೇಂಟ್ ಕೊಟ್ರೆ ನಾವು ಇರೋದೇ 3 ಜನ, ನಾವೇನು ಮಾಡಕ್ಕಾಗೋಲ್ಲ. ಇದರಿಂದ ನಮ್ಗೆ ಸೂಕ್ತ
ನಮ್ ಕಡೆ ಸಾಕ್ಷಿಗಳಿಲ್ಲ ಅಂತ ಕೇಸೇ ತಕೊಳಲ್ಲ.
ಆ ದೇವಸ್ಥಾನದ ಹತ್ರ ಏನ್ ಗಲಾಟೆ ಮಾಡುತ್ತೆ ಎಲ್ಲ ಗೊತ್ತಾಗುತ್ತೆ. ಎರಡು ಗ್ರಾಮ ಪಂಚಾಯತಿ ಮೆಂಬರ್ಗಳಿರೋದು, ಎರಡು ಗ್ರಾಮ ಪಂಚಾಯತಿ ಮೆಂಬರ್ಗಳು ಒಂದಾಗಿ ಅವರು ಸೇರ್ಕೊಂಡು ಊರಲ್ಲಿ ಅವ್ರ ಜೊತೆ ಯಾರು ಮುನ್ಸಾಮ್ ರೆಡ್ಡಿ ಅನ್ನೋರು ಮತ್ತೆ ಹನುಮಂತ ಅಪ್ಪ ಅವರ ಹೆಂಡತಿ, ಇವರಿಬ್ರು ಗ್ರಾಮ ಪಂಚಾಯತಿ ಸದಸ್ಯರು. ಇವರೆಲ್ಲ ನೈಟು ಪಂಚಾಯತಿ ಮೀಟಿಂಗ್ ತರ ಇಟ್ಕೊಂಡು ಅವ್ರ ಜೊತೆ ಯಾರು ಮಾತಾಡ್ಕೊಡ್ದಪ್ಪ, ಮಾತಾಡಿದ್ರೆ 5,000 ರೂಪಾಯಿ ಫೈನು. ಏನು ಅವ್ರ ಕೂಲಿ ಕೆಲಸಕ್ಕೆ ಹೋಗ್ಬಾರ್ದು, ಅವ್ರ ದೇವಸ್ಥಾನದಲ್ಲಿ ಪೂಜೆ ಗೀಜೆ ಮಾಡೋದಕ್ಕೆ ಬಿಡಬಾರ್ದು. ಒಂದ್ಸತಿ ನಾವ್ ಈ ತರ ದೇವಸ್ಥಾನದಲ್ಲಿ ಪೂಜೆ ಮಾಡಕ್ ಹೋದ್ರೆ ಪೂಜೆ ಮಾಡಿದಿರ ತೊಂದರೆ ಮಾಡ್ತು. ಮತ್ತೆ ನಮ್ಮ ಪೊಲೀಸ್ ಅಧಿಕಾರಿಗಳು,
ದೇವಸ್ಥಾನ ಬೀಗ ಹಾಕ್ಬಿಟ್ಟು ನಮ್ಮನ್ನ ಯಾರನ್ನು ಒಳಗಡೆ ಬಿಡದಿರ ದೇವಸ್ಥಾನದ ಪೂಜೆ ಮಾಡಿಸಿದ್ರ ಮಾಡಿದ್ರು.
ಪೊಲೀಸ್ ಸಿಬ್ಬಂದಿ ಅವರು ಬಂದ್ಬಿಟ್ಟು ಸ್ವಲ್ಪ
ಎಲ್ಲ ಇರ್ಲಿನಪ್ಪ, ಇವಾಗ ನೀವು
ಅಲ್ಲಿ ದೇವಸ್ಥಾನ ಇದೆ, ಒಂದು ದೇವಸ್ಥಾನ ಒಂದು ಗುಂಟೆ, ಅದು ಡಾಕ್ಯುಮೆಂಟ್ಸ್ ಕೂಡ ಇದೆ. ಆ ದೇವಸ್ಥಾನದ ಬಿಟ್ಟು ಇನ್ನೊಂದು ದೇವಸ್ಥಾನ ನಾವು ಕಟ್ಸಿದೀವಿ, ನಮ್ಮ ದುಡ್ಡು ಹಾಕೊಂಡು ನಾವೇ ಕಟ್ಸಿದೀವಿ. ಅದು ಬಿಟ್ರೆ ಈ ಜಮೀನೆಲ್ಲ ಖರಾಬು ತೋಪು ದೇವಸ್ಥಾನಗಳನ್ನು ಸುಳ್ಳು, ಅದು ಜಮೀನ್ ಬಂದ್ಬಿಟ್ಟು ಖರಾಬು ಅನ್ನೋ ಸುಳ್ಳು, ಅದು ಪಕ್ಕ ಪಟ್ಟ ಜಮೀನು, ಡೆಪ್ಟಿ ಕಮಿಷನರ್ ಆರ್ಡರ್ ಆಗಿರೋ, ಅವರಿಂದ ಆರ್ಡರ್ ಆಗಿರೋ ಜಮೀನು.
ಖುಷ್ಕಿ
ಅವ್ರ ಕೆಲಸ ಒಳ್ಳೆ ಕೆಲಸ ಮಾಡಿ ಪರವಾಗಿಲ್ಲ. ನಮ್ ಆವಾಗ ಸರ್ ನಾವೇ ದೇವಸ್ಥಾನ ಕಟ್ಟಿದ್ದೀವಿ, ದೇವಸ್ಥಾನ ಮುಂದೆ ಒಂದು 100 ಅಡಿ ನಾವು ಬಿಟ್ಟಿದ್ದೀವಿ. ದೇವಸ್ಥಾನ ಕಟ್ಟಿರೋದೇ ನಾವು, ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಹೋಗಕ್ಕೆ.
ಎಲ್ರು ಬಂದು ಕೂತ್ಕೊಂಡು ಪೂಜೆ ಮಾಡ್ಕೊಂಡು ಹೋಗತ್ತೆ.
ಇವಾಗ ನಾನು ಅಲ್ಲಿ ಹೋಗಿ ಗಲಾಟೆ ಮಾಡೋಕ್ಕಾಗುತ್ತಾ? ಅವರೇ ನಮ್ಮ ಅಪೋಸಿಟ್ ಪಾರ್ಟಿ ಅವರೇ ಸಿವಿಲ್ ಕೋರ್ಟ್ ಅಲ್ಲಿ ಕೇಸ್ ನಡೆದಾಗ ಯಾರಪ್ಪ ದೇವಸ್ಥಾನ ಕಟ್ಟಿದ್ದು ಅಂತ ಜಡ್ಜ್ ಕೇಳಿದಾಗ ಜಯರಾಮ್ ರೆಡ್ಡಿ ಅವರು ಕಟ್ಟಿಸಿದ್ದಾರೆ ಅಂತ ಹೇಳಿದ್ರು. ಅಂತ ದೇವಸ್ಥಾನ ನಾವು ಕಟ್ಟಿಸಿ ಇವಾಗ ದೇವಸ್ಥಾನದಲ್ಲಿ ಪೂಜೆ ಮಾಡೋದಕ್ಕೆ ನಾವು ತೊಂದರೆ ಮಾಡ್ತೀವಾ? ಇನ್ನೊಂದು, ಅದು 1 ಎಕರೆ ಜಮೀನು ತಹಸೀಲ್ದಾರ್ ಅಲ್ಲಿ ಆವಾಗಲೇ 62 ಅಲ್ಲೇ ಅದರಲ್ಲಿ ಮೂಲ ದಾಖಲೆಯಲ್ಲಿ ಮೆನ್ಷನ್ ಆಗಿದೆ. 1 ಗುಂಟೆ ದೇವಸ್ಥಾನ, 1 ಗುಂಟೆ ಕಾಲುದಾರಿ, 3 ಗುಂಟೆ ನೀರು ಕಾಲುವೆ, ಉಳಿದ 35 ಗುಂಟೆ ಜಯರಾಮ್ ರೆಡ್ಡಿ ಅವರಿಗೆ ಖಾತೆ ಮಾಡಬಹುದು ಅಂತ ಒಂದು ಎಂಡಾರ್ಸ್ಮೆಂಟ್ ಕೂಡ ಕೊಟ್ಟಿದ್ದಾರೆ ಊರವರಿಗೆ. ಈ ಎಲ್ಲ ದಾಖಲೆಗಳಿದೆ ಸರ್ ನಮ್ಮ ಹತ್ರ.
ಓಕೆ.
ಸರಿ, ಈಗ
ಈಗ
ಒಂದು ಕೂತ್ಕೊಂಡು ಧರಣಿ ಮಾಡಿದ್ರು ಒಂದಿನ.
ಕಂಪ್ಲೀಟ್ ಬುಕ್ ಮಾಡಿದ್ರೆ ಏನ್ ಮಾಡಕ್ಕಾಗುತ್ತೆ ಅವ್ರು?
ಅದಕ್ಕೆ ಅವ್ರು ಹೇಳೋ ಕೇಸ್ಗಳೆಲ್ಲ ಹಾಕೋದು, ನಾವ್ ಹೇಳೋ ಕೇಸ್ಗಳೆಲ್ಲ ಬಿಟ್ಟು ಹಾಕೋದು. ಅವರು ಪೊಲೀಸ್ ಸ್ಟೇಷನ್ ಮುಂದೆ ಬಂದು ಧರಣಿ ಮಾಡ್ತಾರಪ್ಪ, ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾವೇನ್ ಮಾಡೋದು?
ಸರ್ಕಲ್ ಇನ್ಸ್ಪೆಕ್ಟರ್ ನಮ್ಮ ಅವಾಗ ವೆಂಕಟೇಶ್ ಅಂತ ಇಬ್ರು ಬೇತಮಂಗಲದಲ್ಲಿ, ಸರ್ ಇಲ್ಲ ಏಮನ್ ನಿಮ್ ಮೇಲೆ ಒಂದು ಕಂಪ್ಲೇಂಟ್ ಬಂದಿದೆ, ಬನ್ನಿ ಮಾತಾಡೋಣ ಅಂತ ಅವ್ರ ಆಫೀಸ್ಗೆ ಹೋದ್ವಿ ಸರ್ ಬೇತಮಂಗಲದಲ್ಲಿ.
ಅದಕ್ಕೆ ಅವ್ರು ಬೇರೆ ಬೀಳ್ತಾರೆ. CI circle Saheb
ಅವ್ರ ಆಫೀಸಲ್ಲೇ ಕೂತ್ಕೊಂಡಿದ್ದೀವಿ. ಸಾಯಂಕಾಲ ಮನೆಗೆ ಹೋಗೋಷ್ಟೊತ್ತಿಗೆ ನಮ್ಮ ಮೇಲೆ FIR book ಆಗಿದೆ, ಅಟ್ರಾಸಿಟಿ ಕೇಸ್. ನಾವು ಮನೆಯಲ್ಲಿ ನಮ್ಮ ಚಿಕ್ಕಪ್ಪರು ದೊಡ್ಡಪ್ಪರು 5 ಜನ ಗಂಡು ಮಕ್ಕಳು, 5 ಜನ ಗಂಡು ಮಕ್ಕಳ ಮೇಲೆ ಅಟ್ರಾಸಿಟಿ ಕೇಸ್ ಬುಕ್ ಆಗಿದೆ. ಏನ್ ಸರ್ ಇದು ಅಂದ್ರೆ ಅದೇನಾಗಲ್ಲ ಹೋಗು. ಏನ್ ಸರ್ ಈ ತರ ನಾವು ಇನ್ನೊಂದು ಅದರಿಂದ ನಾವು ಯಾರು ಎಂಪ್ಲಾಯರ್ಸ್ ಅಲ್ಲ, ನಾವೆಲ್ಲ ಜೀವನ ವೃತ್ತಿ ಏನಂದ್ರೆ ವ್ಯವಸಾಯ.
ಆ ಕೇಸ್ ಹಾಕಕ್ ಕಾರಣನೇ ಸರ್ಕಲ್ ಇನ್ಸ್ಪೆಕ್ಟರ್.
ನಮ್ಮ ಫ್ಯಾಮಿಲಿ ಎಲ್ಲ ಜೀವನ ವೃತ್ತಿ ಏನಂದ್ರೆ ವ್ಯವಸಾಯ. ವ್ಯವಸಾಯ ಮಾಡ್ಕೊಂಡು ಏನೋ ಊರಲ್ಲೇ ಇದೀವಿ. ಆಚೆ ಗಡಿ ಹೆಂಗ್ ವ್ಯವಹಾರ ಮಾಡ್ಬೇಕು, ಹೆಂಗ್ ಮಾತಾಡ್ಬೇಕು ಅನ್ನೋದು ಕೂಡ ನಮ್ಗೆ ಗೊತ್ತಾಗಿಲ್ಲ, ಇದುವರೆಗೂ ಗೊತ್ತಿಲ್ಲ. ಇಷ್ಟು ನರಕ ಹಿಂಸೆ ಕೊಡ್ತಾ ಇದ್ದಾರೆ. ದಯವಿಟ್ಟು ಕಾನೂನು ರೀತಿಯ ನಮ್ಮ ಹೆಸರಿಗೆ
ఎవరు చేస్తారు అని చెప్పాలి.
ಶಿಫ್ಟಿಂಗ್ ಅಂತ ಈ ಕೆಲಸಗಳೆಲ್ಲ ಮಾಡ್ತಾ ಇದ್ದಾರೆ. ಇದರಿಂದ ಶ್ರೀಧರ್ ರೆಡ್ಡಿ ಅವರು ನಮ್ಮ ಪಾಪ ಅವರು ಬೆಂಗಳೂರಲ್ಲಿ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾರೆ. ಅವ್ರು ಬರೋದೇ 6 ತಿಂಗಳಿಗೋ ವರ್ಷಕ್ಕೋ ಒಂದ್ಸತಿ ಬರ್ತಾರೆ. ಅವರು ಕೂಡ ಮಾಡ್ತಾ ಇದ್ದಾರೆ. ಅವರು ಹೋಗಿ ಅವ್ರಿಗೆ ಬೆದರಿಕೆ ಆಗ್ತಾನೆ. ನಮ್ಮೂರಲ್ಲಿ ಇರೋರಿಗೆ ಅವರು ಅಲ್ಲಿ ಬಂದು ಬೆದರಿಕೆ ಹಾಕೋಕ್ಕಾಗ್ತಾ ಬೆಂಗಳೂರಿಂದ. ಮತ್ತೆ ಮೇಡಮ್ ಅವ್ರ ಮೇಲೆ, ಗೌಡ್ರ ಮೇಲೆ ಸುಮ್ನೆ ಸುಳ್ಳು ಆರೋಪಗಳೆಲ್ಲ ಮಾಡೋದು. ಇವಾಗ ನಮ್ ದಾಖಲೆಗಳು ಮೇಡಮ್ ಅವ್ರ ಕೊಟ್ಟಿದ್ವಿ, ಅವ್ರ ಹತ್ರ ಏನ್ ದಾಖಲೆಗಳಿದೆಯೋ ಅವರು ಕೊಟ್ಟಿದ್ದಾರೆ, ನಮ್ಮ ದಾಖಲೆಗಳು ಕೊಟ್ಟಿದ್ದೀವಿ. ಅದು ಪರಿಶೀಲಿಸಿ, ನಮ್ ದಾಖಲೆಗಳನ್ನು ಪರಿಶೀಲಿಸಿ, ಅವ್ರು ಕೊಟ್ಟಿರೋ ದಾಖಲೆಗಳನ್ನು ಪರಿಶೀಲಿಸಿ ಯಾರು ಹೆಸರಿಗೆ ಖಾತೆ ಆಗ್ಬೇಕು ಅಂತ ಮೇಡಮ್ ಅವರು ನಿರ್ಧಾರ ಮಾಡ್ತಾರೆ. ಸುಮ್ನೆ ಧರಣೆ ಮಾಡೋದು. ಈ ತರ ನನ್ನ ತಮ್ಮ ಸರ್ ಸುಂದರಪಾಲದಲ್ಲಿ ನಮ್ದು ಅಂಗಡಿ ಇದೆ. ರಾತ್ರಿ 9 ಗಂಟೆಗೆ ಮನೆಗೆ ಬರ್ತಾನೆ.
ಅಲ್ಲಿ ರೌಡಿ
ದಾರಿಯಲ್ಲಿ ರೋಡಿಗೆ ಹಾಕೊಂಡು
ಅಲ್ಲಿ ದಾರಿಯಲ್ಲಿ ಕಾಯ್ದು ಒಂದು ದಿನ ಹೊಡೆದಿದ್ದಾರೆ. ಹೊಡೆದಿರೋದು ಇವನನ್ನ, ಇವನು ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ರೆ ಇವನ್ ಮೇಲೆ ಮತ್ತೆ ಅಟ್ರಾಸಿಟಿ ಕೇಸ್ ಬುಕ್ ಮಾಡೋದು, ಅಟ್ರಾಸಿಟಿ ಕೇಸ್ ಬುಕ್ ಮಾಡೋದು. ಏನ್ ಸರ್ ಪೊಲೀಸ್ ಅವ್ರ ಹತ್ರ ಹೋಗಿ ಸರ್ ಏನ್ ಸರ್ ನೀವು ಒಬ್ಬ ಒಂದು ಮನೆ ನಮ್ಗೆ ಖಾತೆ ಮಾಡಿ ಯಾವುದೇ ತೊಂದರೆ ಆಗದಂತೆ ನಮ್ಗೆ
ಪೊಲೀಸ್ ಪ್ರೊಟೆಕ್ಷನ್ ಕೊಡ್ಬೇಕು.
ಇದು ನೀಡ್ಬೇಕು ಅಂತ. ಮತ್ತೆ ಇನ್ನೊಂದ್ಸತಿ ಈ ತಹಸೀಲ್ದಾರ್ ಅವರು ಏನೋ ನಮ್ಮ ಪರ MLA ಸಾಹೇಬ್ರು ಗೌಡ್ರು, ಗೋವಿಂದ್ ಗೌಡ್ರು ಏನೋ ಮಾಡ್ತಾ ಇದ್ದಾರೆ, ಬೆದರಿಕೆ ಆಗ್ತಾ ಇದ್ದಾರೆ ಅಂತ. ನಾವು ಶ್ರೀಧರ್ ರೆಡ್ಡಿ ಅವರು ಇವರು ತಹಸೀಲ್ದಾರ್ಗೆ ಮತ್ತೆ ಇಲ್ಲಿನ ತಾಲೂಕು ಸಿಬ್ಬಂದಿ ಅವರಿಗೆ ಬೆದರಿಕೆ ಹಾಕಿ ನನ್ನ ಹೆಸರಿಗೆ ಖಾತೆ ಮಾಡಿ ಅಂತ ಬೆದರಿಸ್ತಾ ಇದ್ದಾರೆ ಅಂತ ಅವರೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದೆಲ್ಲ ಸುಳ್ಳು. ನಮ್ಮ ಪರ ಇರೋ ಡಾಕ್ಯುಮೆಂಟ್ಸ್ ನೋಡಿ, ತಪ್ಪಾಗಿದ್ರೆ ನಮ್ಗೊಂದು ಎಂಡೋರ್ಸ್ಮೆಂಟ್ ಕೊಡಿ. ಈ ತರ ಡಾಕ್ಯುಮೆಂಟ್ಸ್ ನಿಮ್ ತಪ್ಪು, ನಿಮ್ ಖಾತೆ ಮಾಡಕ್ ಆಗಲ್ಲ ಅಂತ ನಮ್ಗೊಂದು ಎಂಡೋರ್ಸ್ಮೆಂಟ್ ಕೊಡಿ. ಅದ್ರ ಮೇಲೆ ನಾವು ಹೋಗಿ ಮತ್ತೆ ಕೋರ್ಟಲ್ಲಿ ನಾವು ಫೈಟ್ ಮಾಡ್ತೀವಿ. ಸುಮ್ನೆ ಸುಳ್ಳು ಸುಳ್ಳು ದೂರುಗಳ ನ್ಯಾಯಾಲಯ ಪಾಪ MLA madam, ನಾವು ಕಾಂಗ್ರೆಸ್ ಪಾರ್ಟಿ ಯಾವಾಗ್ಲಿಂದನೂ ಏನೋ ಎಲೆಕ್ಷನ್ ಬಂದಾಗ ಊರಲ್ಲಿ ಇರ್ತಾರಲ್ಲ ಸರ್ ಹಳ್ಳಿಗಳಲ್ಲಿ, ಅವ್ರ ಜೊತೆ ತಿರ್ಕೊಂಡಿದ್ದದಕ್ಕೆ ಅವ್ರ ಮೇಲೆ ಕೂಡ ಪಾಪ ನಿಂದೆಗಳೆಲ್ಲ ಹೋಗ್ತಾ ಇದಾರೆ. ಇದು ಎಲ್ಲ ಸುಳ್ಳು, ಅವರು ಹೇಳೋ ಮಾತುಗಳೆಲ್ಲ ಸುಳ್ಳೆ.
ನಮ್ಮ ಮೇಲೆ ಮಂಜೂರಾಗಿದೆ, ನಮ್ಮ ಕೇಸ್ ನಂಬರ್ ಇದೆ. ಲ್ಯಾಂಡ್ ಕ್ರಿಮಿನಲ್ ಕೋರ್ಟ್ ಅಲ್ಲಿ ಕೇಸ್ ನಡೆದು ಡೆಪ್ಟಿ ಕಮಿಷನರ್ ಆರ್ಡರ್ ಪ್ರಕಾರ ನಮ್ಮ ಹೆಸರಿಗೆ ಮಂಜೂರಾಗಿದೆ. 2021ರಲ್ಲಿ ಸುಜಾತ ಮೇಡಮ್ ಅವರು ತಹಸೀಲ್ದಾರ್ ಅವರನ್ನು ಇಟ್ಕೊಂಡು ಇವರು ಸ್ವಲ್ಪ, ನಾವು ಆ ಕಾಲದಲ್ಲಿ ಬಿಜೆಪಿ ಪರ ಇರ್ಲಿಲ್ಲ, ಕಾಂಗ್ರೆಸ್ ಪರ ಇದ್ವಿ ನಾವು. ಕಾಂಗ್ರೆಸ್ ಈ ಎಲೆಕ್ಷನ್ ಬಂದಾಗ ಏನೋ ಅವ್ರ ಜೊತೆ ತಿರುಗ್ತಾ ಇದ್ದೀವಿ. ಈ ಬಿಜೆಪಿ ಅವರು ನಮ್ಮ ಮೇಲೆ ಕಕ್ಷೆ ಕಟ್ಕೊಂಡು ನಮ್ ತೊಂದರೆ ಮಾಡ್ಬೇಕು ಅಂತ ಮನಸ್ಸು ಪೂರ್ತಿ ಅವರು ತೊಂದರೆ ಮಾಡ್ಬೇಕು ಅಂದ್ಕೊಂಡೆ ಈ ತರ ಮಾಡ್ತಾ ಇದ್ದಾರೆ. ಆವಾಗ ನಾನು ಆ ಖಾತೆಗೆ ಹಾಕಿದ್ದಾಗ ಅವ್ರು ಬಂದ್ಬಿಟ್ಟು, ಇದು ನಿಮ್ಗೆ ಮಂಜೂರಾಗಿಲ್ಲ, ನಮ್ಮ ಹತ್ರ ನಮ್ಮ ಕಚೇರಿಯಲ್ಲಿ ದಾಖಲೆಗಳಿಲ್ಲ, ಆದ್ರಿಂದ ಈ ಜಮೀನು ನಾವು ವಶಪಡಿಸ್ಕೊಳ್ತೀವಿ ಅಂತ ಅಲ್ಲೊಂದು ಬೋರ್ಡ್ ಹಾಕಿದ್ರು, ಇದು ಗೌರ್ಮೆಂಟ್ ಜಮೀನು ಅಂತ ಅಲ್ಲಿ ಬೋರ್ಡ್ ಹಾಕಿ ಇದನ್ನು ಕಾಂಪೌಂಡು ಮತ್ತೆ ಒತ್ತುವರಿ ತಗೊಳ್ತೀವಿ ಅಂತ ಒಂದು ನಾಮಫಲಕ ಅಲ್ಲಿ ಆಡಿದ್ರು. ಅದನ್ನ ಎತ್ಕೊಂಡೋಗಿ ನಾನು ಈ ತರ ನನ್ ಹೈಕೋರ್ಟ್ ಅಲ್ಲಿ ಆದ್ರೆ ಕೂಡ ಈ ತರ ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಹೈಕೋರ್ಟ್ ಅಲ್ಲಿ ಮತ್ತೆ ಒಂದು ರಿಟ್ ಪಿಟಿಷನ್ ಹಾಕಿದೆ. ಅದರಲ್ಲಿ ನಮ್ಗೆ ಹೈಕೋರ್ಟ್ ಇಂದ ಇಂಜೆಕ್ಷನ್ ಆರ್ಡರ್ ಸಿಕ್ತು. ಆ ಇಂಜೆಕ್ಷನ್ ಆರ್ಡರ್ ಕೊಟ್ಟು ಇಟ್ಕೊಂಡು ನಾವು ಮತ್ತೆ ಇಲ್ಲಿ ಬಂದು ನಾವು ಖಾತೆಗೆ ಹಾಕಿರೋದು ಸಿವಿಲ್ ಕೋರ್ಟ್ ಅಲ್ಲಿ. ಸಿವಿಲ್ ಕೋರ್ಟ್ ಅಲ್ಲಿ ನಮ್ಗೆ ಖಾತೆ ಆಗ್ಬೇಕು ಅಂತ ಆಗ್ಲೇ 3 ತಿಂಗಳಲ್ಲಿ ಆಗ್ಲೇಬೇಕು ಅಂತ ಆರ್ಡರ್ ಆಗಿದೆ. ಇವಾಗ ನಾನು ಖಾತೆಗಾಗಿ 2 ತಿಂಗಳಾಯ್ತು ಸರ್, ಅರ್ಜಿ ಹಾಕಿ 2 ತಿಂಗಳಾಯ್ತು. 3 ತಿಂಗಳಿಗೆ ಮಾಡಬೇಕು ಅಂತ ಹೇಳಿರೋದು ಅವರು. 2 ತಿಂಗಳಾದ್ಮೇಲೆ ಇವಾಗ ಸೆಕ್ರೆಟರಿ ರಿಪೋರ್ಟ್ ಆಗಿದೆ, RI report ಆಗಿದೆ, ತಹಸೀಲ್ದಾರ್ ಮೇಡಮ್ ಅವ್ರ ಹತ್ರ ನಮ್ಮ ಫೈಲ್ ಬಂದಿದೆ. ಇವಾಗ ನಮ್ ಖಾತೆ ಮಾಡದಿರೋ ಇರ್ಬೇಕು ಅಂದ್ರೆ ಏನಾದ್ರೂ ಒಂದು ಮಾಡ್ಬೇಕು ಅಂತ ಈ ತರ ಎಲ್ಲ ಧರಣಿ ಮಾಡೋದು, ಗಲಾಟೆಗಳು ಮಾಡೋದು, ಈ ತರ ದೌರ್ಜನ್ಯ ಮಾಡೋದು, ಈ ಹಿಂಸೆ ಕೊಡೋದು.
ಸುಮ್ ಸುಮ್ನೆ ಕೇಸ್ಗಳು ಹಾಕೋದು,
ಸರ್, ಊರಲ್ಲಿ ನಮ್ಮ ಮನೆ ನಮ್ ಜೊತೆ ಯಾರು ಮಾತಾಡ್ಕೊಡ್ತಂತೆ, ಮಾತಾಡಿದ್ರೆ 5,000 ಫೈನ್ ಅಂತೆ. ಅವ್ರದ್ದೇ ಒಂದು ವಾಟ್ಸಪ್ ಗ್ರೂಪ್ ಇದೆ, ಆ ಗ್ರೂಪ್ ಅಲ್ಲಿ
ಸರ್, ಇವಾಗ ಅವ್ರು ಮಾಡಿರೋ ಆರೋಪ
ತೋರಿಸ್ತೀವಿ. ನಮ್ ಪರ ಇರೋದು ನಮ್ಮಪ್ಪ, ನಮ್ ಚಿಕ್ಕಪ್ಪ, ನಮ್ ದೊಡ್ಡಪ್ಪ, ಈ 3 ಜನ ಇದ್ದೀವಿ. ಬೇರೆಯವರು ಯಾರು ಕೂಡ ನಮ್ ಜೊತೆ ಮಾತಾಡ್ಕೊಡ್ದಂತ ಊರಲ್ಲಿ ಅವರೇ. ನಮ್ಮೂರಲ್ಲಿ 2 ಗ್ರಾಮ ಪಂಚಾಯತಿ ಮೆಂಬರ್ಗಳಿರೋದು. 2 ಗ್ರಾಮ ಪಂಚಾಯತಿ ಮೆಂಬರ್ಗಳು ಒಂದಾಗಿ ಅವರು ಸೇರ್ಕೊಂಡು ಊರಲ್ಲಿ ಅವ್ರ ಜೊತೆ ಯಾರು ಮುನ್ಸಾಮ್ ರೆಡ್ಡಿ ಅನ್ನೋರು ಮತ್ತೆ ಹನುಮಂತ ಅಪ್ಪ ಅವರ ಹೆಂಡತಿ, ಇವರಿಬ್ರು ಗ್ರಾಮ ಪಂಚಾಯತಿ ಸದಸ್ಯರು. ಇವರೆಲ್ಲ ನೈಟು ಪಂಚಾಯತಿ ಮೀಟಿಂಗ್ ತರ ಇಟ್ಕೊಂಡು ಅವ್ರ ಜೊತೆ ಯಾರು ಮಾತಾಡ್ಕೊಡ್ದಪ್ಪ, ಮಾತಾಡಿದ್ರೆ 5,000 ರೂಪಾಯಿ ಫೈನು. ಏನು ಅವ್ರ ಕೂಲಿ ಕೆಲಸಕ್ಕೆ ಹೋಗ್ಬಾರ್ದು, ಅವ್ರ ದೇವಸ್ಥಾನದಲ್ಲಿ ಪೂಜೆ ಗೀಜೆ ಮಾಡೋದಕ್ಕೆ ಬಿಡಬಾರ್ದು. ಒಂದ್ಸತಿ ನಾವ್ ಈ ತರ ದೇವಸ್ಥಾನದಲ್ಲಿ ಪೂಜೆ ಮಾಡಕ್ ಹೋದ್ರೆ ಪೂಜೆ ಮಾಡ್ದಿರ ತೊಂದರೆ ಮಾಡ್ದು. ಮತ್ತೆ ನಮ್ಮ ಪೊಲೀಸ್ ಅಧಿಕಾರಿಗಳು,
ದೇವಸ್ಥಾನ ಬೀಗ ಹಾಕ್ಬಿಟ್ಟು ನಮ್ಮನ್ನ ಯಾರನ್ನ ಒಳಗಡೆ ಬಿಡದಿರ ದೇವಸ್ಥಾನ ಪೂಜೆ ಮಾಡಿಸ್ದಿರ ಮಾಡಿದ್ರು.
ಪೊಲೀಸ್ ಸಿಬ್ಬಂದಿ ಅವರು ಬಂದ್ಬಿಟ್ಟು ಸ್ವಲ್ಪ
ಎಲ್ಲ ಇರ್ಲಿನಪ್ಪ. ಇವಾಗ ನೀವು
ಕೋರ್ಟಲ್ಲಿ ನಮ್ಮ ಪರ ಕೇಸ್ ಆಯ್ತು ಸರ್. ಆವಾಗ ನಾನು ತಹಸೀಲ್ದಾರ್ ಆಫೀಸ್ಗೆ ಅರ್ಜಿ ಹಾಕ್ತೆ ನಮ್ಮ ಹೆಸರಿಗೆ ಖಾತೆ ಮಾಡಿ ಅಂತ. ಆವಾಗ ಅವರು ನಮ್ಗೊಂದು ಇಂಬರ್ ಹಾಕೊಟ್ರು, ನಿಮ್ಗೆ ಮಂಜೂರಾಗಿದೆ ಆ ಕಾಪಿ ನಿಮ್ಮ ಹತ್ರ ಇದೆ, ಆದ್ರೆ ಆ ನಮ್ಮ ತಾಲೂಕು ಆಫೀಸಲ್ಲಿ ಅದು ನಮ್ಮ ಹತ್ರ ಲಭ್ಯವಿಲ್ಲ. ಅಂದ್ರೆ ಈ ಮಂಜೂರಾಗಿರೋ ಕಾಪಿಗಳು ಈ ತಾಲೂಕು ಆಫೀಸಲ್ಲಿ ಇಲ್ವಂತೆ. ನಾನು 97ರಲ್ಲಿ ಒಂದ್ಸತಿ ತಗೊಂಡಿದ್ದೀನಿ, 2014ರಲ್ಲಿ ಒಂದ್ಸತಿ ತಗೊಂಡಿದ್ದೀನಿ, 2016ರಲ್ಲಿ ಒಂದ್ಸತಿ, 3 ಸತಿ ತಾಲೂಕು ಆಫೀಸಿಂದ ನಾನು ಕಾಪಿಗಳು ತಗೊಂಡು ಸರ್ಟಿಫೈಡ್ ಕಾಪೀಸ್ ಎಲ್ಲ ಒರಿಜಿನಲ್ಲೇ ಕೋರ್ಟ್ ಕೊಟ್ಟಿದ್ದೀನಿ. ಅದೇ ಕಾಪಿಗಳು ಕೋರ್ಟ್ ಕೊಟ್ಟು ಕೋರ್ಟ್ ಮುಖಾಂತರ ನಮ್ಮ ಪರನೇ ಎಲ್ಲ ಕೆಲಸಗಳಾಗಿದೆ. ಇವಾಗ ಇಲ್ಲಿ ತಾಲೂಕು ಆಫೀಸಲ್ಲಿ ನಾವು 2021ರಲ್ಲಿ ಕೊಟ್ಟಾಗ ಅರ್ಜಿ ನಮ್ಮ ತಾಲೂಕು ಆಫೀಸಲ್ಲಿ ನಿಮ್ಮ ದಾಖಲೆಗಳು ಒಂದು ದಾಖಲೆ ಕೂಡ ಇಲ್ಲಪ್ಪ, ಆದ್ರಿಂದ ನಿಮ್ಮ ಹೆಸರಿಗೆ ಖಾತೆ ಮಾಡಕ್ಕೆ ನಾವು ಆಗಲ್ಲ ಅಂತ ಹೇಳಿದ್ರು ಅವ್ರು. ಆ ತರ ಹೇಳಿದ್ಮೇಲೆ ಮತ್ತೆ ಸಿವಿಲ್ ಕೋರ್ಟ್ ಹೋದ್ ನಾನು ಇಲ್ಲಿ. ಮತ್ತೆ ಈ ತರ ಅವ್ರು ಹೇಳ್ತಾ ಇದ್ದಾರೆ, ನಮ್ ಡಿಕ್ಲರೇಷನ್ ಮಾಡಿ, ನಮ್ಮ ಹತ್ರ ಈ ತರ ಡಾಕ್ಯುಮೆಂಟ್ಸ್ ಇದೆ, ಈ ತರ ಡಾಕ್ಯುಮೆಂಟ್ಸ್ ಇದೇ ತಾಲೂಕು ಆಫೀಸಲ್ಲಿ ನಾವು ತಗೊಂಡಿದೀವಿ, ಇವಾಗ ಇಲ್ಲ ಅಂತ ಹೇಳ್ತಾ ಇದ್ದಾರೆ. RTI ಕೂಡ ಹಾಕಿದ್ದೀನಿ ಸರ್. ನಮ್ಮ ತಾಲೂಕು ಮೂಲ ಕಡತಗಳು ಇಲ್ಲಿ ಅವ್ರು ಕೊಡ್ತಾ ಇಲ್ಲ ಅಂತ ಬೆಂಗಳೂರು RTI court ನಲ್ಲಿ ಕೇಸ್ ಆಗಿದೆ.
ಡಾಕ್ಯುಮೆಂಟ್ಸ್ ಬೇಕು
ಅಲ್ಲಿಂದ 4 ಶೋಕಾಸ್ ನೋಟಿಸ್ಗಳು ಈ ಕಚೇರಿಗೆ ಬಂದಿವೆ. ಆದ್ರೂ ಇದುವರೆಗೂ ಯಾವುದೇ ರೆಸ್ಪಾಂಡ್ ನಮ್ಗೆ ಮಾಡ್ತಾ ಇಲ್ಲ. ಇವಾಗ 20 ವರ್ಷದಿಂದ ನಾವು ಹೋರಾಡ್ತಾ ಇದ್ದೀವಿ, ಏನು ಪ್ರತಿಫಲ ಸಿಗ್ತಾ ಇಲ್ಲ ನಮ್ಗೆ. ಇವಾಗ ಕೋರ್ಟ್ ಅಲ್ಲಿ ಕ್ಲಿಯರ್ ಆರ್ಡರ್ ಸರ್, ನಿಮ್ಮ ಹೆಸರಿಗೆ ಖಾತೆ ಆಗಬೇಕು 3 ತಿಂಗಳ ಒಳಗೆ, ನೀವೇ ಈ ಜಮೀನಿಗೆ ಓನರು, ಎಲ್ಲ ದಾಖಲೆಗಳು ವಿತ್ ಪ್ರೂಫ್.
ಈಗ ಅವ್ರು ಮಾಡಿರೋದು
ಸರ್ ಅಲ್ಲಿ ದೇವಸ್ಥಾನ ಇದೆ, ಒಂದು ದೇವಸ್ಥಾನ ಒಂದು ಗುಂಟೆ, ಅದು ಡಾಕ್ಯುಮೆಂಟ್ಸ್ ಕೂಡ ಇದೆ.
ಹೋಗ್ಲಿ ಸರ್.
ಆ ದೇವಸ್ಥಾನದ ಬಿಟ್ಟು ಇನ್ನೊಂದು ದೇವಸ್ಥಾನ ನಾವು ಕಟ್ಸಿದೀವಿ, ನಮ್ಮ ದುಡ್ಡು ಹಾಕೊಂಡು ನಾವೇ ಕಟ್ಸಿದೀವಿ. ಅದು ಬಿಟ್ರೆ ಈ ಜಮೀನೆಲ್ಲ ಖರಾಬು ತೋಪು ದೇವಸ್ಥಾನಗಳು ಅನ್ನೋದು ಸುಳ್ಳು. ಅದು ಜಮೀನ್ ಬಂದ್ಬಿಟ್ಟು ಖರಾಬು ಅನ್ನೋದು ಸುಳ್ಳು. ಅದು ಪಕ್ಕ ಪಟ್ಟ ಜಮೀನು, ಡೆಪ್ಯೂಟಿ ಕಮಿಷನರ್ ಆರ್ಡರ್ ಆಗಿರೋ, ಅವರಿಂದ ಆರ್ಡರ್ ಆಗಿರೋ ಜಮೀನು. ಅವ್ರು ಮಾಡ್ತಾ ಇರೋದೆಲ್ಲ ಸುಳ್ಳು ಅಲಿಗೇಷನ್ಸೇ. ಹನುಮಂತು ಅವರು ಮಾಡ್ತಾ ಇರೋದೆಲ್ಲ ಸುಳ್ಳು ಸುಳ್ಳು ಅಲಿಗೇಷನ್ಸೇ. ಇದು ಶ್ರೀಧರ್ ರೆಡ್ಡಿ ಅವ್ರ ಮೇಲೆ ಆಗ್ಬೋದು, ನಮ್ಮ ಮೇಲೆ ಆಗ್ಬೋದು, MLA madam ಆಗ್ಬೋದು, ಗೋವಿಂದ ಗೌಡ ಅವ್ರ ಮೇಲೆ ಆಗ್ಬೋದು, ಅವ್ರ ಮೇಲೆ ನಮ್ಮೆಲ್ಲರ ಮೇಲೆ ಮಾಡ್ತಾ ಇರೋ ಅಲಿಗೇಷನ್ಸ್ ಎಲ್ಲ ಸುಳ್ಳೇ ಸರ್.
ಈ ಅಟ್ರಾಸಿಟಿ ಕೇಸ್ ಒಂದು ಇಟ್ಕೊಂಡ್ಬಿಟ್ಟು ಬೆದರಿಕೆ ಹಾಕೋದು, POCSO case ಹಾಕ್ತೀವಿ ಅಂತ ಬೆದರಿಕೆ ಹಾಕೋದು, ಈ ತರ ಇದು ಮಾಡ್ತಾರೆ.
ಇದು ಕುಂಟೆ ನಮ್ಮ ಹೆಸರಿಗೆ 3 ತಿಂಗಳಲ್ಲಿ ಖಾತೆ ಮಾಡ್ಬೇಕು ಅಂತ ಆರ್ಡರ್ ಆಗಿದೆ. ನಾವ್ ಯಾಕೆ ಭಾಗ ಇಟ್ಕೋಬೇಕು? ನಾವ್ಯಾಕೆ ಇವ್ ನಾನೇ ದೇವಸ್ಥಾನ ಕಟ್ಸಿದ್ದೀನಿ, ಒಂದ್ 5 ಗುಂಟೆ 10 ಗುಂಟೆ ಬಿಡ್ತೀನಿ ನಾನು.
ಗೋವಿಂದಗೌಡರು ಬಂದು ಪಂಚಾಯತ್ ಮಾಡ್ತಾರೆ ಊರಲ್ಲಿ.
ಏನ್ ಹೇಳಿಲ್ಲ ಸರ್, ಬಂದು ಹಂಗೆ ಹೇಳಿಲ್ಲ ಸರ್.
ಇಲ್ಲ ನಿಮ್ಮನ್ನ.
ಅದೆಲ್ಲ ಏನು ಇದೆ ಸುಳ್ಳು ಸುಳ್ಳು ಸರ್, ಎಲ್ಲ ಕಲ್ಪಿತವಾಗಿ. ಏನು ಅಂದ್ರೆ ಇವರು ನಮ್ಮ ಮೇಲೆ ಇದು ಅಲಿಗೇಷನ್ ಮಾಡಿ ಈ ತರ ಮಾಡಿದ್ರೆ ಆ ಜಮೀನ್ ಬಿಟ್ಬಿಡ್ತಾರೆ ಅಂತ ಪಾಪ ಮೇಡಮ್ ಅವ್ರ ಮೇಲೆ, ಗೌಡ್ರ ಮೇಲೆ, ಶ್ರೀಧರ್ ರೆಡ್ಡಿ ಮೇಲೆ ಈ ತರ ಸುಳ್ಳು ಸುಳ್ಳು ಅಲಿಗೇಷನ್ಸ್ ಎಲ್ಲ ಮಾಡ್ತಾವ್ರೆ. ಅದೆಲ್ಲ ನಂಬೇಡಿ. ನಾವು ಹಾಕಿರುವ ಅರ್ಜಿಗೆ ಪ್ರತಿ ಉತ್ತರವಾಗಿ ನಮ್ಗೆ ಖಾತೆ ಮಾಡಿ, ನಮ್ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದೆ, ಒಂದ್ಸತಿ ವೆರಿಫಿಕೇಶನ್ ಮಾಡಿ ಎಲ್ಲ ನಮ್ ಪರ ಕಾನೂನು ರೀತ್ಯ ಏನು ಕರೆಕ್ಟ್ ಆಗಿದೆಯೋ ಅದು ನಡೆದ್ರೆ ನಾವು ತುಂಬಾ ಸಂತೋಷ ಪಡ್ತೀವಿ. ಈ ಕಾನೂನು ಕೋರ್ಟ್ ಅಲ್ಲಿ ಏನಾಗಿದೆಯೋ ಅದ್ರ ಪ್ರಕಾರ ಖಾತೆ ಮಾಡ್ಬೇಕು ಅಂತ ತಹಸೀಲ್ದಾರ್ ಮೇಡಮ್ ಅಲ್ಲಿ ಮನವಿ ಮಾಡ್ಕೊಂತೀವಿ.
3 నెలలు.